ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹಂತಕರಿಂದ ಅಮಾನವೀಯ ರೀತಿಯಲ್ಲಿ ಬರ್ಬರವಾಗಿ ಹತ್ಯೆಯಾದ ಚಿತ್ರದುರ್ಗದ Renukaswamy ಅವರ ಕುಟುಂಬವನ್ನ ಇಂದು ಲಗ್ಗೆರೆ ನಾರಾಯಣಸ್ವಾಮಿ ಭೇಟಿಯಾಗಿ ನೆರವು ನೀಡಿ ಸಾಂತ್ವನವನ್ನ ಹೇಳಿದರು. ಕಾನೂನನ್ನ ಕೈಗೆತ್ತಿಕೊಂಡು ಚಿತ್ರಹಿಂಸೆ ಕೊಟ್ಟು ಒಂದು ಕುಟುಂಬಕ್ಕೆ ಆಧಾರವಾಗಿದ್ದ Renukaswamy ಅವರನ್ನ ಬರ್ಬರವಾಗಿ ಹತ್ಯೆಗೈದಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದೆ. ಈ ಕುಟುಂಬದ ನೋವು ಯಾರಿಗೂ ಬರದಿರಲಿ, Renukaswamy ಅವರ ಹಂತಕರಿಗೆ ಕಠಿಣ ಶಿಕ್ಷೆಯಾಗಲಿ ಎಂದು ಪೊಲೀಸ್ ಇಲಾಖೆಯನ್ನ ಆಗ್ರಹಿಸಿದರು.
ನೀವು ವಿಚಾರಕ್ಕೆ
ಎದುರಿಸ್ತಾನೆ ಬದುಕಬೇಕು.
ಏನಿಲ್ಲ ಸರ್, ಭಾಳ ಚಿಕ್ಕೋಳು.
ನೋವಾಗ ಆ ಮಗು ನೋಡಿದಾಗೆ ನೋವಾಗೋದು ನಮ್ಗೆ. ಅಲ್ಲಿಂದ ನೋಡಿನೇ ಆಗಲ್ಲ ನಮ್ಗೆ.
ಒಂದು ಭದ್ರತೆಗೆ ನಾವು ಭಾಳ.
ಫೋನ್ ಮಾಡಿ ನಾವೆಲ್ಲ ಜೊತೆ ಇರ್ತೀವಿ.
ಅದಕ್ಕೆ ನಾವು ಸರ್ಕಾರ PUC ಓದಿದ್ದಾರೆ. ಹೆಂಗೋ ನಮ್ಮ ಪಾಡಿ ನಾವು ಇದ್ದೀವಿ ಸರ್, ಏನೋ ಒಂದು ಸಂಸಾರ ಮಾಡ್ಕೊಂಡು ಈ ಥರ ಅನಾಶ ಆಕಾಶನೇ ಕಳಿಸ್ಬಿಟ್ಟು ಇಡೀ ಮನೆತನ ಸರ್ವನಾಶ ಆಗೋಯ್ತು. ಅವಳ ಜೀವನ ಬರ್ಬಾದಾಯ್ತು.
ಒಬ್ಬರೇ ಮಗನ?
ಮಗ ಒಂದು, ಮಗಳೊಂದು.
ನಾನು ಫೋಟೋದಲ್ಲಿ ಇತ್ತಲ್ಲ.
ಆದ್ರೆ ಹೆತ್ತೋರ್ ಮುಂದೆ ಹಿಂಗಾದಾಗ ನೋವು.
ತಂದೆ ತಾಯಿಗಳು ಮಕ್ಕಳು ಕಳ್ಕೊಂಡ್ರೆ
ಒಬ್ರು ಮಗ, ಒಬ್ರು ಮಗಳು.
ಪುಟ್ಟ, ಏನಕ್ಕೂ ಹೆದ್ರಬೇಡ, ಜೊತೆ ನಾವ್ ಇರ್ತೀವಪ್ಪ. ಏನನ್ನ ಇತ್ತು ಅಂದ್ರೆ, ಏನನ್ನ ಬೇಕು ಅಂದ್ರು ಫೋನ್ ನಂಬರ್ ಕೊಟ್ಟು ಹೋಗ್ತೀವಿ.
ಸ್ವಲ್ಪ ಬನ್ನಿ, ಸ್ವಲ್ಪ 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 ಬನ್ನಿ.
ಬನ್ನಿ, ಆ ಕಡೆ ಸಿಟಿ ಕಡೆ ಬಂದಾಗ ನಮ್ಮ ಮನೆಗ್ ಬನ್ನಿ, ಅದ್ ನಿಮ್ಮನೆ ಅನ್ಕೊಳ್ಳಿ.
ಅಲ್ಲ, ಅದು ಕರೆಕ್ಟಾಗಿ.
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್ ಆಯ್ತು. ಇಟ್ಕೊಳ್ಳಿ ಮೇಡಮ್, ಬನ್ನಿ ಸರ್, ಸ್ವಲ್ಪ ಹಿಂದೆ ಬನ್ನಿ ಬಸ್, ಸ್ವಲ್ಪ ಹಿಂದೆ ಬನ್ನಿ.
ಧೈರ್ಯವಾಗಿರು. ಸಮಾಜ ಭಗವಂತ ಏನೇನು ಕೊಡ್ತಾನೆ ಅದೆಲ್ಲ ಸ್ವೀಕಾರ ಮಾಡಿ ಎದುರಿಸ್ಬೇಕು ವ್ಯವಸ್ಥೆಯಲ್ಲಿ.
ಅತ್ತೆ ಮಾಮ ಜೊತೆಲಿದ್ದಾರೆ.
ಹೆದರ್ಕೊಂಬಾರ್ದು. ಅಪ್ಪ ಅಮ್ಮ ಹತ್ರ ಇದ್ದಾರೆ, ಅವ್ರ ಜೊತೆಲಿ ಇದ್ದಿಲ್ಲ ಹೋಗಿ ಯಾವಾಗ ಏನೋ ಬೇಕಿದ್ರೆ ಮಗಳೇ
ನಾವಂತ ಮಗಳು ನೋಡ್ಕೊಂಡಾಗ ನೋಡ್ಕೊಂತೀವಿ ನಾವೇನು.
ಅವ್ರ ಸೇವೆಯನ್ನು ಮಾಡ್ಕೊಂಡು ನೀನು ಮಗಳು ತರ ಇರಪ್ಪ, ಮತ್ತೆ ಹುಟ್ ಬರ್ತಾರೆ ಅಣ್ಣನೇ.
ಅದೇ ಹಾಂ.
ಅವ್ರು ಆ ಥರ ಮೆಸೇಜ್ ಮಾಡ್ತಿದ್ದಲ್ಲ, ಇವ್ರಿಗೇನು ಗೊತ್ತಾಗ್ತಿಲ್ಲ, ನಿಮ್ಗೇನು ಹೇಳ್ತಿರ್ಲಿಲ್ಲ ಅವರು?
ಇಲ್ಲ ಇಲ್ಲ ಇಲ್ಲ, ಯಾವುದೂ
ಹಾಂ.
ಏನ್ ಈಗ ನಾನೇನ್ ಮಾಡಿದ್ರೆ ಇವ್ರಿಗೇನ್ ಗೊತ್ತಿರುತ್ತೆ?
ಗೊತ್ತೇ ಇಲ್ಲ. ಯಾವುದೇ ರೀತಿ ಆ ರೀತಿ ಯಾವುದು
ಅಲ್ಲ, ಕೆಲವ್ರು ಶೇರ್ ಮಾಡ್ಕೊಂತಾರೆ.
ಇಲ್ಲ.
ಇರಲಿಲ್ಲ.
ಸಣ್ಣ ತಪ್ಪಿಗೆ ದೊಡ್ಡ ಶಿಕ್ಷೆ ಕೊಟ್ಬಿಟ್ರೆ ಪೊಲೀಸ್ನವ್ರು ಇದ್ದಲ್ಲ, ಕಾನೂನು ಇದೆಯಲ್ಲ.
ಅದೇ ಪೊಲೀಸ್ನವ್ರು.
ಹಾಂ, ಅದನ್ನು ಪೊಲೀಸ್ನವ್ರಿಗೆ ಹೇಳ್ಬೋದಿತ್ತು, ನಮ್ಮ ಪೇರೆಂಟ್ಸ್ ಹೇಳ್ಬೋದಿತ್ತು, ಅವರ ಬುದ್ಧಿವಾದ ಹೇಳ್ಬೋದು.
ಹೌದು.
ಆದರೆ ಕೊಲೆ ಈ ರೀತಿ ಚಿತ್ರಹಿಂಸೆ ಕೊಡುವಂಥ ಒಂದು ಆ ಚಿತ್ರಹಿಂಸೆ ಚಿತ್ರ ನನ್ನ ಕಣ್ಣ ಮುಂದೆ ಬರ್ತಾ, ಅವ್ನು ಎಷ್ಟು ಕೂಗಾಡಿರ್ಬೋದು, ಕಿರ್ಚಾಡಿರ್ಬೋದು, ಒದ್ದಾಡಿರ್ಬೋದು, ಆ ಚಿತ್ರ ನನ್ನ ಕಣ್ಣಿಗೆ ಬರುತ್ತೆ. ಕುತ್ತಿಗೆ ಈಚೆಗೆ ಹಂಗೆ ಒಂದೇ ಸಲಕ್ಕೆ ಸಾಯಿಸ್ಬಿಟ್ರೆ ಸಂತಿ ಹೋದ್ರು ಏನು ವಿಷ ಗಿಷ ಕೊಟ್ಟು ಸಾಯಿಸಿದ್ದು ಅಥವಾ ಏನೋ ಏನೋ ಆಗಿದೆ ಈ ಥರ ಇಡೀ ದಿನಗಂಟ್ಲೆ ಅವ್ನಿಗೆ ಹಿಂಸೆ ಕೊಟ್ಟು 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 ಸಾಯಿಸಿದಾರಲ್ಲ ಅದು.
ಅಲ್ಲ, ಒಂದ್ಸಾರಿ ಸಾಯಿಸಿದ್ರೆ ಅದು ಇದು ನರಳಿ ನರಳಿ ಸತ್ತಿರೋದು.
ನನ್ನ ಹೆಂಡತಿ ಪ್ರೆಗ್ನೆಂಟ್ ಅಂದ್ರೆ ಬಿಟ್ಟಿಲ್ಲ. ತಾಯಿ ತಂದೆ ವಯಸ್ಸಾಗಿದೆ. ನಮ್ಮ ಅಜ್ಜಿ, ಅವ್ರು ನಮ್ಮ ತಾಯಿ 98 ವರ್ಷ ಬೆಡ್ ರಿಡನ್ ಆಗಿ ಅವ್ರಿಗೇನು ಹೇಳಿರಲಿಲ್ಲ. ಈ 3 ದಿವಸದೊಳಗೆ ಓಡೋದು ನೋಡಿ ಗೊತ್ತಾಗ್ಬಿಟ್ಟು ಅವ್ರಿಗೆ ಸ್ಟ್ರೋಕ್ ಆಗಿದೆ ಈಗ.
Bengaluru. ಇವತ್ತು ಸುಮಾರು 16 ದಿನದಿಂದ ಏನು Renukaswamy ಹತ್ಯೆ ವಿಚಾರವನ್ನು ಕೇಳಿ ಭಾಳ ನೋವಾಯಿತು. ಸೊ ಅದು ನಮ್ಮ ಮನೆ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಸೊಮ್ಮನಹಳ್ಳಿ ಮೋರಿ ಹತ್ರ ಹೆಣವನ್ನು ಹಾಕಿದರು. ಜೊತೆಗೆ ಪಕ್ಕದ ವಾರ್ಡು ನನ್ನ ಶ್ರೀಮತಿ ಕಾರ್ಪೊರೇಟ್ರು, ಆ ಹೆಣ್ಮಗಳನ್ನು ನೋಡಬೇಕು ಅನ್ನೋಂಥ ಇದು ಅವ್ರಿಗೆ ಒಂದಿಷ್ಟು ಸಾಂತ್ವನ ಹೇಳಿ ನನ್ನ ಕೈಲಾಗಿದ್ದಂಥ ಸಹಕಾರವನ್ನು ಕೊಡಬೇಕು ಅಂತೇಳಿ ನನ್ನ ಶ್ರೀಮತಿಯವರು ಹೇಳಿದಾಗ ನಾನು ಬೆಂಗಳೂರಿಗೆ ಬಂದು ವೃತ್ತಿ ಜೀವನ ಪ್ರಾರಂಭ ಮಾಡಿದ್ದು ರಿಕ್ಷಾ ಡ್ರೈವರಾಗಿ. ಮತ್ತು ನನ್ನ ಸ್ನೇಹಿತರು ಸೋಮಣ್ಣ ಅಂತ ಡ್ರೈವರ್ ಅಸೋಸಿಯೇಷನ್ ಮಾಡಿಕೊಂಡು ಡ್ರೈವರ್ಗಳ ಕಷ್ಟ ಸುಖದ ಜೊತೆ ಹೋರಾಟ ಮಾಡ್ಕೊಂಡು ಬಂದಿದ್ದರೆ ಅದರಲ್ಲಿ ನನ್ನನ್ನು ಒಂದು ಜವಾಬ್ದಾರಿಯನ್ನು ಸಹ ಕೊಟ್ಟು ಎಲ್ಲ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳೋಂಗೆ ಮಾಡ್ತಾರೆ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.